ಬೆಳಗಾವಿ ನಗರದಲ್ಲಿ ಕಾಡಾನೆ ಬೆಳ್ಳಂಬೆಳಗ್ಗೆಯೇ ಕಾಣಿಸಿಕೊಂಡಿದೆ. ಹಾಗಾಗಿ ಬೆಳಗಾವಿ ನಗರ ಭಾಗದಲ್ಲಿರುವಂತಹ ಸಾರ್ವಜನಿಕರಲ್ಲಿ ಆತಂಕ ಹೆಚ್ಚಾಗಿದೆ. ಬೆಳಗಾವಿ ನಗರದಲ್ಲಿ ಕಾಡಾನೆ ಮಾರ್ನಿಂಗ್ ವಾಕಿಂಗ್ ಮಾಡಿದೆ. ಬೆಕ್ಕಿನಕೇರಿ ಮಾರ್ಗವಾಗಿ ವೈಭವ ನಗರಕ್ಕೆ ಕಾಡಾನೆ ಎಂಟ್ರಿ ಕೊಟ್ಟಿರೋದು. ಅರಣ್ಯ ಇಲಾಖೆ ಪೊಲೀಸ್ ಸಿಬ್ಬಂದಿ ಕಾರ್ಯಾಚರಣೆಯನ್ನು ಕೂಡ ನಡೆಸಿದ್ದಾರೆ. ಅಲತಗಾ ಹೊರವಲಯಕ್ಕೆ ಕಾಲಿಟ್ಟಿದೆ ಕಾಡಾನೆ. ಕಾಡಾನೆ ಸೆರೆಗೆ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆಯನ್ನು ಕೂಡ ನಡೆಸಿದ್ದಾರೆ. ನೋಡಿ, ಕಾಡು ಪ್ರದೇಶ, ಕಾಡು ಪ್ರದೇಶದ ಆಸುಪಾಸಿನಲ್ಲಿರುವಂತಹ ಹಳ್ಳಿಗಳಿಗೆ ಕಾಡಾನೆ ಬಂತು ಅಂತ ಹೇಳಿದ್ರೆ ಇದು ತೀರಾ ಸಹಜ ಅಂತ ಅನ್ಕೊಳ್ಬಹುದು. ನಗರ ಪ್ರದೇಶಕ್ಕೆ ಕಾಡಾನೆಗಳು ಲಗ್ಗೆ ಇಡ್ತವೆ ಅಂತ ಹೇಳಿದ್ರೆ ಸಹಜವಾಗಿ ಆ ಭಾಗದಲ್ಲಿರುವಂಥ ಗ್ರಾಮಸ್ಥರಲ್ಲಿ ಆತಂಕ ಅನ್ನೋದು ಹೆಚ್ಚಾಗುತ್ತೆ. ನೀವು ಈ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಅರಣ್ಯ ಇಲಾಖೆ ಸಿಬ್ಬಂದಿ ಇದ್ದಾರೆ, ಸಾರ್ವಜನಿಕರು ಕೂಡ ಇದ್ದಾರೆ. ನಗರ ಪ್ರದೇಶದತ್ತ ಕಾಡಾನೆ ಬರ್ತಿರೋದನ್ನ ನೀವಿಲ್ಲಿ ಗಮನಿಸಬಹುದು.
ನನಗೆ ಕಂಗಾಳಿ ಖಾಲಿ.
ಬೆಕ್ಕಿನಕೇರಿ ಮಾರ್ಗವಾಗಿ ವೈಭವ ನಗರಕ್ಕೆ ಕಾಡಾನೆ ಬೆಳ್ಳಂಬೆಳಗ್ಗೆಯೇ ಬರ್ತಿರೋದನ್ನ ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಬಹಳಷ್ಟು ಅಪಾಯ ಆಗುತ್ತೆ. ಹಾಗಾಗಿ ಆನೆಗೂ ಅಪಾಯ ಆಗಬಾರ್ದು, ಆನೆಯಿಂದ ಜನಸಾಮಾನ್ಯರಿಗೂ ತೊಂದರೆ ಆಗಬಾರ್ದು. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಯಾವ ರೀತಿಯ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನೋಡಿ, ಆ ದೃಶ್ಯದಲ್ಲಿ ನೋಡಬಹುದು, ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆಯಲ್ಲೂ ಕೂಡ ತೊಡಗಿಕೊಂಡಿದ್ದಾರೆ. ಆನೆಯನ್ನು ಮತ್ತೆ ಕಾಡಿಗಟ್ಟುವಂಥ ಕೆಲಸ ಅದು. ಸೊ ಮಲೆನಾಡು ಭಾಗದಲ್ಲಿ ವಿಶೇಷವಾಗಿ ಕಾಡಾನೆ ಹಾವಳಿ ಅನ್ನೋದಿರುತ್ತೆ. ಕಾಡಾನೆಗಳು ನಾಡಿನತ್ತ ಬರ್ತಾ ಇರ್ತವೆ. ಇದೀಗ ಬೆಳಗಾವಿ ಭಾಗದಲ್ಲಿ ನೋಡಿ ಗಮನಿಸಬಹುದು, ಮಲೆನಾಡು ಪ್ರದೇಶವೇ ಅದು ಕೂಡ, ಅಲ್ಲೂ ಕೂಡ ಕಾಡಾನೆಗಳು ನಾಡಿನತ್ತ ಬರ್ತಾ ಇದ್ದಾವೆ. ಯಾಕೆ ಬರ್ತವೆ, ಇದು ಕೂಡ ಬಹಳ ಮುಖ್ಯ. ಕಾಡಾನೆಗಳು ಅಂದಾಗ ಕಾಡಿನಲ್ಲಿ ಸೊಪ್ಪು, ಬಿದಿರು ಈ ಥರದ ಆಹಾರಗಳನ್ನು ಸೇವಿಸಿ ಬದುಕ್ತಾ ಇರ್ತವೆ. ಯಾವಾಗ ಕಾಡಿನಂಚಿನಲ್ಲಿರುವ ಗ್ರಾಮಗಳಿಗೆ ಈ ಕಾಡಾನೆಗಳು ಭೇಟಿ ಕೊಡ್ತವೆ, ಬಾಳೆಹಣ್ಣಿರಬಹುದು, ಕಬ್ಬು ಇರಬಹುದು, ಹಲಸಿರಬಹುದು, ಮಾವು, ಈ ಥರದ ರುಚಿ ರುಚಿಯಾಗಿರುವಂಥ ಆಹಾರದ ಸೇವನೆ ಅನ್ನೋದು ಕಾಡಾನೆಗಳಿಗಾಗತ್ತೆ. ಸಹಜವಾಗಿ ಆಗಾಗ ಹೊಸ ಆಹಾರದ ಹುಡುಕಾಟದಲ್ಲಿ ಕಾಡಾನೆಗಳು ನಾಡಿನತ್ತ ಲಗ್ಗೆ ಇಡ್ತವೆ. ನೀವು ಇಲ್ಲಿ ದೃಶ್ಯದಲ್ಲಿ ಗಮನಿಸಬಹುದು, ಯಾವುದೋ ಒಂದು ಗದ್ದೆ ಸಮೀಪವೇ ಬರ್ತಾ ಇರೋದನ್ನು ನೀವಿಲ್ಲಿ ನೋಡಬಹುದು. ಹಾಗಾಗಿ ಕಾಡಾನೆಗಳು ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ನಾಡಿನತ್ತ ಬರದೇ ಇರೋ ರೀತಿ ಯಾವ ರೀತಿಯ ಕ್ರಮ ತೆಗೆದುಕೊಳ್ತಾರೆ ಅಂತ ಬಹಳ ಮುಖ್ಯ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಬಾಳಪ್ಪ ನೀಡ್ತಾರೆ. ಬಾಳಪ್ಪ, ಬೆಳಗಾವಿ ನಗರ ಭಾಗದಲ್ಲಿ ಕಾಡಾನೆ ಕಂಡಿದೆಯಲ್ಲ, ಯಾವಾಗಿದು ಕಾರ್ಯಾಚರಣೆ ಹ್ಯಾಕ್ ಸಾಕ್ತು?
ಎಸ್ ದಿವ್ಯಾ, ಏನು ಪ್ರಮುಖವಾಗಿ ಬೆಳಗಾವಿ ಏನು ಬೆಳಗಾವಿ ತಾಲೂಕಿನ ಏನು ಖಾಸಗಿ ಬಳಿ ಇರತಕ್ಕಂಥ ಘಾಟ್ನಲ್ಲಿ ಇರ್ತಕ್ಕಂಥ ಅದು ಆಹಾರಕ್ಕಾಗಿ ಹೊರ ಬಂದಿದೆ ಅಂತ ಅರಣ್ಯ ಇಲಾಖೆಯ ಏನು ಸಿಬ್ಬಂದಿಗಳು ಒಂದ್ ಕಡೆ ಹೇಳ್ತಾ ಇದ್ರೆ, ಆಹಾರವನ್ನು ಹುಡುಕಿಕೊಂಡು ನೀರು ಮತ್ತು ಆಹಾರ ಹುಡುಕಿಕೊಂಡು ಹೊರಗಡೆ ಬಂದು ಕಾಡಾನೆ ನಗರದಲ್ಲಿ ಕಾಣಿಸಿಕೊಂಡಿದೆ. ವೈಭವ ನಗರ ಆಗಿರ್ಬೋದು ಮತ್ತೆ ಬಿ ಕೆ ಕೆಂಗಾಳಿ, ಈ ಎರಡು ನಗರಗಳಲ್ಲಿ ಪ್ರಮುಖವಾಗಿ ಕಾಡಾನೆ ಕಾಣಿಸಿಕೊಂಡ ತಕ್ಷಣ ಅಲ್ಲಿ ಜನರು ಭಯಭೀತರಾಗಿದ್ದಾರೆ. ಒಂದ್ ಕಡೆ ಜನರು ಸಂತೋಷವನ್ನು ವ್ಯಕ್ತಪಡಿಸುತ್ತಾರೆ, ಇನ್ನೊಂದು ಕಡೆ ನೋಡಿದ್ರೆ ಭಯದ ವಾತಾವರಣವು ಸೃಷ್ಟಿಯಾಗಿದೆ. ಇದಕ್ಕೆ ಅಲ್ಲಿ ಏನು ಅಲ್ಲಿಯ ಸ್ಥಳೀಯ ನೂರಾರು ಜನ ಯುವಕರು ಸೇರಿ ಏನು ಸೆಲ್ಫಿ ತೆಗೆದುಕೊಳ್ಳೋಕೆ ಮುಂದಾಗ್ತಾರೆ. ಅದನ್ನು ನೋಡಿ ಅಲ್ಲಿ ಇರ್ತಕ್ಕಂತ ಪೊಲೀಸ್ ಸಿಬ್ಬಂದಿಗಳು ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾರೆ. ಎಚ್ಚರಿಕೆ ನೀಡಿದ ನಂತರ ಕಾರ್ಯಾಚರಣೆ ಹಂಗೆ ಮುಂದುವರಿಯುತ್ತೆ. ಕಾರ್ಯಾಚರಣೆ ಮುಂದುವರೆದ ತಕ್ಷಣ ಏನು ಕಾಕತೀಯ ಕಾಡ ಕಾಡ ಇದೆಯಲ್ಲ, ಕಾಕತೀಯ ಕಾಡೊಳಗೆ ಏನು ಕಾರ್ಯಾಚರಣೆ ಮುಂದುವರಿಸುತ್ತಾ ಕಾಡಾನೆಯನ್ನು ಕಾಕತೀಯ ಕಾಡೊಳಗೆ ಹಾಕುವಂತ ಕೆಲಸ ಮಾಡ್ತಾರೆ. ಕಾರ್ಯಾಚರಣೆ ಈಗಾಗಲೇ ಮುಂದುವರೆದ ಮುಂದುವರೆದಿದೆ. ಕಾಡಾನೆ ಏನು ನಾಡಿಗೆ ಬರದಂತೆ ಮತ್ತೆ ನೋಡಿಕೊಳ್ಳುತ್ತೇವೆ ಅಂತ ಈಗಾಗಲೇ ಅರಣ್ಯ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳು ತಿಳಿಸಿದ್ದಾರೆ. ದಿವ್ಯಾ.
ಆಗಾಗ ಬೆಳಗಾವಿ ಭಾಗದಲ್ಲಿ ಕಾಡಾನೆಗಳು ಕಂಡು ಬರ್ತಾ ಇದೆ, ಮೊದಲ ಬಾರಿ ಕಂಡು ಬಂದಿರೋದ ಬಾಳಪ್ಪ?
ಎಸ್, ಪ್ರಮುಖವಾಗಿ ಏನಂದ್ರೆ ಇವಾಗ ಹೋದು ಏನು ಬೇಸಿಗೆಯಲ್ಲಿ ಏನು ಚಿರತೆಯ ಪ್ರಭಾವ ಬೀರಿತು. ಈಗ ಈ ಸಲ ಕಾಡಾನೆ ಕಾಣಿಸಿಕೊಂಡಿದೆ. ಇದೇ ಪ್ರಥಮವಾಗಿ ಕಾಡಾನೆ ಕಾಣಿಸಿಕೊಂಡಿರುವುದರಿಂದ ಅಲ್ಲಿಯ ಸ್ಥಳೀಯ ಅರಣ್ಯ ಅಧಿಕಾರಿಗಳು ಕೂಡ ಒಂದು ಕಡೆ ಶಾಕ್ ಆಗಿದೆ. ಏನು ಚಿರತೆ ಏನು ಹೋದ ಬೇಸಿಗೆಯಲ್ಲಿ ಚಿರತೆ ಕೂಡ ಕಾಣಿಸಿಕೊಂಡಾಗ ಅದೇ ತರ ಭಯವಾಗಿತ್ತು. ಯಾಕಂದ್ರೆ ಅವಾಗ ಶಾಲಾ ಕಾಲೇಜುಗಳು ಕೂಡ ರಜೆ ನೀಡಲಾಗಿತ್ತು. ಯಾವುದೇ ಅಹಿತಕರ ಘಟನೆ ನಡೆದುಕೊಳ್ಳದಂತೆ ಅವಾಗ ಕೂಡ ಬಂದೋಬಸ್ತ್ ನೀಡಿ ಒಂದು ಒಳ್ಳೆಯ ರೀತಿಯ ಏನು ಚಿರತೆಯನ್ನು ಹೊರ ಹಾಕುವಂತ ಪ್ರಯತ್ನ ಮಾಡಿದ್ರು. ಇದೇ ತರ ಕಾಡಾನೆ ಯಾವುದೇ ಅಹಿತಕರ ಘಟನೆ ನಡೆದಂತೆ ಕಾಡಾನೆಯನ್ನು ಕಾಡಿಗೆ ಕಳಿಸುವಂತ ವ್ಯವಸ್ಥೆಯನ್ನು ಅರಣ್ಯ ಇಲಾಖೆದವರು ಮಾಡಿದ್ದಾರೆ. ದಿವ್ಯಾ.
ರೈಟ್, thank you Balappa ಮಾಹಿತಿಗಾಗಿ.
खडा खडा कुठं कुठं सुंडीत होता काल तरी.
बाप रे बाप.
पाणी पाणी बघायला हो हो. पानी ढूंढ रहा है रे वो.
हम्म हम्म प्यासा है.
पानी के लिए आएगा वो. निकाल.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.